ಸ್ವಲ್ಪ ಕಾಮಿಡಿ, ಕತ್ತಲೆ, ಮೌನ, ಮಿಸ್ಟ್ರಿ, ಥ್ರಿಲ್ಲಿಂಗ್, ರಕ್ತದ ವಾಸನೆ ಇವಿಷ್ಟು ಒಂದೇ ಫ್ರೇಮ್ನಲ್ಲಿ ಹಿಡಿದಿಟ್ಟಿರುವ ಟ್ರೇಲರ್ ಅಂದ್ರೆ ಅದು Raj B Shetty ನಟನೆಯ ರಕ್ಕಸಪುರದೋಳ್.
ಆದರೆ ನಮ್ಮ ವಿಚಾರಣೆಯಲ್ಲಿ ಬೆಳಗಾಗೋದ್ರಲ್ಲಿ ಅವನ್ನ ಹಿಡಿತೀವಿ ಸರ್.
ಟ್ರೈಲರ್ ಶುರುವಾಗುವ ಕ್ಷಣದಿಂದಲೇ ನಮಗೆ ಒಂದು ಕ್ಲೂ ಸಿಗುತ್ತೆ. ಇದು ಸಾಮಾನ್ಯ ಪೊಲೀಸ್ ಕತೆ ಅಲ್ಲ, ಇದು ಒಬ್ಬ ಪೊಲೀಸ್ ಮತ್ತು ಅವನೊಳಗಿನ ರಾಕ್ಷಸನ ನಡುವಿನ ಯುದ್ಧ ಇರಬಹುದಾ ಅಂತ. ಇದರಲ್ಲಿ Raj B Shetty ಪ್ರಮುಖ ಪಾತ್ರವನ್ನ ಮಾಡಿದ್ದಾರೆ. ರಕ್ಕಸಪುರದೋಳ್ ಟ್ರೇಲರ್ ಈಗಾಗಲೇ ರಿಲೀಸ್ ಆಗಿದ್ದು ಸಿನಿ ಪ್ರೇಕ್ಷಕರಲ್ಲಿ ಭಾರಿ ಕುತೂಹಲ ಹುಟ್ಟಿಸಿದೆ. Raj B Shetty ಅಂದ್ರೇನೆ ಕಂಟೆಂಟ್, ವಿಭಿನ್ನತೆ ಮತ್ತು ಡಾರ್ಕ್ ಶೇಡ್ಸ್ ಪಾತ್ರಗಳ ಸಂಯೋಜನೆ ಅಂತ ಹೇಳ್ಬೋದು. ಅದೇ ಲೈನ್ನಲ್ಲಿ ಈ ಟ್ರೇಲರ್ ಕೂಡ ಪ್ರೇಕ್ಷಕರ ಗಮನ ಸೆಳೀತಾ ಇದೆ. ಇಲ್ಲಿ Raj B Shetty ಒಬ್ಬ ಸಾಮಾನ್ಯ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸೋದಿಲ್ಲ. ಅವರ ಪಾತ್ರದಲ್ಲಿ ಒಂದು ಒಳಗಣ್ಣಿನ ನೋವಿದೆ, ಅಶಾಂತಿ ಇದೆ. ಟ್ರೇಲರ್ನಲ್ಲಿ ಅವರು ಒಂದು ಹೊಸ ಸ್ಥಳಕ್ಕೆ ವರ್ಗಾವಣೆಯಾಗಿ ಬಂದಂತಹ ಸನ್ನಿವೇಶಗಳನ್ನ ತೋರಿಸಲಾಗಿದೆ. ಅದನ್ನ ಸ್ವಲ್ಪ ಫನ್ ಆಗಿ, ಕಾಮಿಡಿಯಾಗಿ ತೋರಿಸಲಾಗಿದೆ. ಇದರಲ್ಲಿ Raj B Shetty ಒಬ್ಬ ಆಲ್ಕೋಹಾಲಿಕ್ ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಬರ್ತಿದ್ದಂಗೆ ಅವರು ಕೇಳುವಂಥದ್ದು ಇಲ್ಲಿ ಬಾರ್ ಎಲ್ಲಿದೆ ಅಂತ. ವರ್ಗಾವಣೆ ಆದಂಥ ಊರಿನಲ್ಲಿ ಯಾವುದೇ ಕ್ರೈಮ್ ರೇಟ್, ಯಾವುದೇ ಕ್ರೈಮ್ ಕೇಸ್ಗಳು ಇರೋದಿಲ್ಲ ಅಂತ ಕೇಳಿದಾಗಲೇ ಅಲ್ಲೊಂದು ಮರ್ಡರ್ ಮಿಸ್ಟ್ರಿ ನಡೆದಿರುತ್ತೆ. ಕಥೆಯ ಮಧ್ಯದಲ್ಲಿ ನಡೆಯುವಂಥ ಮರ್ಡರ್ ಮಿಸ್ಟ್ರಿ ಒಂದು ಪ್ರಭಾವಿ ವ್ಯಕ್ತಿಯ ಮಗಳ ಹತ್ಯೆ ಆಗಿರುತ್ತೆ. ಮೇಲ್ನೋಟಕ್ಕೆ ಇದು ಒಂದು ಕ್ರೈಮ್ ಕೇಸ್, ಆದರೆ ಟ್ರೇಲರ್ ಹೇಳೋದು ಈ ಕೇಸ್ ಹಿಂದೆ ಇನ್ನೂ ಭಯಾನಕ ಸತ್ಯ ಅಡಗಿದೆ. ಪ್ರತಿಯೊಂದು ಶಾಟ್ ಒಂದು ಪ್ರಶ್ನೆ ಕೇಳುತ್ತೆ. ಟ್ರೇಲರ್ನ ಅತ್ಯಂತ ಶಕ್ತಿಶಾಲಿ ಅಂಶ ಅಂದರೆ ಅದು ವಿಜುವಲ್ ಟೋನ್. ಡಾರ್ಕ್ ಫ್ರೇಮ್ಗಳು, ಕತ್ತಲೆಯ ರಸ್ತೆ, ರಕ್ತದ ಚುಕ್ಕೆಗಳು ಎಲ್ಲವೂ ಸೇರಿ ಒಂದು ಗಾಢ ಅನುಭವ ಕೊಡುತ್ತೆ. ಫಾಸ್ಟ್ ಕಟ್ಸ್ ಹಾಗೆ ಶಾರ್ಪ್ ಎಡಿಟಿಂಗ್ ಕೆಲವೊಮ್ಮೆ ನಮಗೆ ಉಸಿರಾಡಲು ಸಮಯ ಕೊಡಲ್ಲ, ಆದರೆ ಅದೇ ಟ್ರೇಲರ್ನ ಟೆನ್ಷನ್ ಲೆವೆಲ್ ಹೆಚ್ಚಿಸುತ್ತೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಇಲ್ಲಿ ಇನ್ನೊಂದು ಪಾತ್ರದಂತೆ ಕೆಲಸ ಮಾಡುತ್ತೆ. ಪ್ರತಿಯೊಂದು ಸೀನ್ಗೆ ಟೆನ್ಷನ್ ಹೆಚ್ಚಿಸುವ ಸೌಂಡನ್ನು ಇಲ್ಲಿ ಅರ್ಜುನ್ ಜನ್ಯ ಡಿಸೈನ್ ಮಾಡಿದ್ದಾರೆ. ಕೆಲ ಕ್ಷಣಗಳಲ್ಲಿ ಸೈಲೆನ್ಸ್ ಬಳಸ್ತಾ ಇರುವ ರೀತಿ ಅದು ಮತ್ತಷ್ಟು ಇಂಪ್ಯಾಕ್ಟ್ ಕೊಡುತ್ತೆ. ಇನ್ನು Raj B Shetty ಬಗ್ಗೆ ಹೇಳೋದಾದ್ರೆ ಅವರ ಕಣ್ಣುಗಳಲ್ಲಿ ಕಾಣಿಸುವ ಆ ಒಳಗಿನ ಕತ್ತಲೆ ಅದೇ ಈ ಟ್ರೇಲರ್ನ ಹೃದಯ. ಡೈಲಾಗ್ ಡೆಲಿವರಿ ಕಡಿಮೆ, ಆದರೆ ಎಕ್ಸ್ಪ್ರೆಷನ್ ಹೆಚ್ಚಿದೆ. ಇದು ಕಮರ್ಷಿಯಲ್ ಹೀರೋ ಶೋ ಅಲ್ಲ, ಇದು ಒಂದು ಕ್ಯಾರೆಕ್ಟರ್ ಸ್ಟಡಿ ಅನ್ನೋ ಫೀಲಿಂಗ್ ಕೊಡುತ್ತೆ. ಒಟ್ನಲ್ಲಿ ರಕ್ಕಸಪುರ ಟ್ರೇಲರ್ ಒಂದು ಗಂಭೀರ, ಇಂಟೆನ್ಸ್ ಮತ್ತು ಸೈಕಾಲಜಿಕಲ್ ಕ್ರೈಮ್ ಥ್ರಿಲ್ಲರ್ ಅನುಭವ ನೀಡುವಂತೆ ಕಾಣ್ತಾ ಇದೆ. ಇದು ಮಾಸ್ ಮತ್ತು ಕ್ಲಾಸ್ ಎರಡನ್ನ ಸೆಳೆಯೋ ಪ್ರಯತ್ನ ಮಾಡ್ತಾ ಇದೆ. ಆದರೆ ಸಿನಿಮಾ ಅಂತಿಮವಾಗಿ ಎಷ್ಟು ಆಳದಲ್ಲಿ ಹೋಗುತ್ತದೆ ಅನ್ನೋದು ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ. ಇನ್ನು ಈ ಟ್ರೇಲರ್ ಕುತೂಹಲ ಮೂಡಿಸುತ್ತೆ, ಪ್ರಶ್ನೆಗಳನ್ನ ಹುಟ್ಟಿಸುತ್ತೆ ಮತ್ತು ರಾಜ್ ಬಿ ಶೆಟ್ಟಿಯ ಮತ್ತೊಂದು ವಿಭಿನ್ನ ಅವತಾರಕ್ಕೆ ವೇದಿಕೆ ಸಿದ್ಧವಾಗಿದೆ. ಈ ಸಿನಿಮಾ ನಿಜವಾಗಿಯೂ ರಾಕ್ಷಸನ ಕಥೆಯ ಅಥವಾ ರಾಕ್ಷಸನನ್ನೇ ಹುಡುಕುವ ಒಬ್ಬ ಪೊಲೀಸ್ನ ಕಥೆಯ ಅನ್ನೋದು ಸಿನಿಮಾ ರಿಲೀಸ್ ಆದಾಗಲೇ ಗೊತ್ತಾಗುತ್ತೆ. ಅದಕ್ಕೆ ಉತ್ತರ ಫೆಬ್ರವರಿ 6ರಂದು ಸಿನಿಮಾ ರಿಲೀಸ್ ಆದಾಗ.